ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಗ್ರಾಮದಲ್ಲಿ ದಲಿತ ಕೇರಿಯಲ್ಲಿ sc st ಸಮುದಾಯದ ಗ್ರಾಮ ವಾಸ್ತವ್ಯ ನಡೆಯಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಗುಳೇದಗುಡ್ಡ ತಾಲೂಕಿನ ಎಲ್ ಎಂ ಆರಿ ಪಿಎಸ್ಐ ಅವರು ಹಾಗೂ ಸಿವೈ ಸಿದ್ದಣ್ಣನವರು ಹಾಗೂ ASI J V ಮನ್ನಿಕಟ್ಟಿ ಅವರು, CHC Shrimati A R Kumbar ಅವರು ಹಾಗೂ whc ಹಾಗೂ Y M ಮನ್ನಿಕಟ್ಟಿ ಸಿಪಿಸಿ ಮತ್ತು ಎಂಎಂ ಅಮಾತಿಗೌಡ್ರ ಸಿಪಿಸಿ ಪೊಲೀಸ್ ಅಧಿಕಾರಿಗಳು ಇದ್ದರು ಮತ್ತು ಗುಳೇದಗುಡ್ಡ ತಾಲೂಕಿನ ಎಲ್ಲ ಜನರು ಕೂಡ ಭಾಗಿಯಲ್ಲಿದ್ದರು. Lakshman M Ari ASI police sir ಬಂದು ನಮ್ಮ ಜನರಿಗೆ ಯಾವುದೇ ತೊಂದರೆ ಆಗದಂತೆ ಒಳ್ಳೆಯ ಉತ್ತಮ ಕಾರ್ಯದಿಂದ ಜನರಿಗೆ ಜನರ ಮನಸ್ಸಿಗೆ ನೆಮ್ಮದಿ ಕೊಟ್ಟಿದ್ದಾರೆ. ಇದಕ್ಕಿಂತ ಮೊದಲು ಈ ಕೋಟೆಕಲ್ ಗ್ರಾಮದಲ್ಲಿ ಕಳ್ಳರ ಕಾಟ ಜಾಸ್ತಿ ಆಗಿತ್ತು. ತುಂಬಾ ಮನೆಗಳು ಕಳ್ಳತನವಾಗಿದ್ದವು. ಇವಾಗ ನಮ್ಮ ಗುಳೇದಗುಡ್ಡ ತಾಲೂಕಿನ ಪೊಲೀಸ್ ಅಧಿಕಾರಿಗಳು ಈ ಊರಿನಲ್ಲಿ ಆಗುವ ಕಳ್ಳತನ ದೂರ ಮಾಡಿ ಜನರಿಗೆ ಒಂದು ನೆಮ್ಮದಿಯಿಂದ ಇರಲು ಬಯಸೋಣ ಎಂದು ಊರಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಕಳ್ಳರ ಕಾಟ ದೂರ ಮಾಡಿ ಜನರಿಗೆ ಆನಂದವನ್ನ ನೀಡಿದ್ದಾರೆ. ಮತ್ತು ಬಾಲ್ಯ ವಿವಾಹದ ಬಗ್ಗೆ ತಿಳಿಸಿ ಎಲ್ಲ ಜನರಿಗೆ ನೀವು ಯಾವುದೇ ತೊಂದರೆ ಪಡಬೇಡಿ, ನಿಮ್ಮ ಜೊತೆಗೆ ನಾವು ಇದ್ದೇವೆ, ನಿಮಗೆ ಯಾವುದೇ ಸಮಯದಲ್ಲಿ ತೊಂದರೆ ಆದರೆ ನಮಗೆ ತಿಳಿಸಿ, ನಾವು ಬರುತ್ತೇವೆ, ನಮ್ಮ ಸೇವೆ ಜನರ ಸೇವೆ ಎಂದು ಹೇಳಿ ಎಲ್ಲ ಜನರಿಗೆ sc st ಸಮುದಾಯದ ಗ್ರಾಮ ವಾಸ್ತವ್ಯದ ಸಭೆಯಲ್ಲಿ ಹೇಳಿದರು. ಈ ಸಭೆಯಲ್ಲಿ ಸಂಗಪ್ಪ ಆಲೂರ್, ಫಕೀರಪ್ಪ ತಳವಾರ್, ಬರ್ಮಪ್ಪ ಮಾದರ್, ನಾಗಪ್ಪ ಮಾದರ್, ಹಿರಿಯಪ್ಪ ಮಾದರ್, ಕನಕಪ್ಪ ಮಾದರ್, ಭಾರತವ್ವ ಹುಲ್ಯಪ್ಪ ಮೇಟಿ, ಮುತ್ತಪ್ಪ ಜೋಗಿನ್, ಸಿದ್ದಲಿಂಗಯ್ಯ ಬುದಾಳ್ಮಠ್, ಹುಚ್ಚಪ್ಪ ಮಾವಿನಮರದ್ ಮತ್ತು ಗುರು ಹಿರಿಯರು, ಕಿರಿಯರು, ಅಧಿಕಾರಿಗಳು ಉಪಸ್ಥಿತಿಯಲ್ಲಿದ್ದರು.
ಈಗ ಬರ್ತಕ್ಕಂಥ ಕಾಲದಾಗ ಭಾಳ ಸಮಸ್ಯೆ ಐತೆ. ಅದ್ರ ಸಂಬಂಧ ಮಕ್ಕಳನ್ನ ಅಟ್ಲೀಸ್ಟ್ ಹುಡುಗಿಗೆ ಹದಿನೆಂಟು ವರ್ಷ, ಗಂಡು ಹುಡುಗಿ ಇಪ್ಪತ್ತೊಂದು ವರ್ಷ ಆಗೋ ತನಕ ಮದುವೆ ಮಾಡ್ಬೇಕು. ಹಳ್ಳಿಯಾಗ ಇನ್ನೂ ಕಮ್ಮಾಗಿಲ್ಲ ಅವು. ಹಾಂ, ಏನು ಮಾಡಿಬಿಡ್ತೀರಿ? ಬಡ ಬಡ ಎಲ್ಲಾರು ಒಂದು K S R T C driver, conductor, ಇಲ್ಲ ಪೊಲೀಸು, ಇಲ್ಲಿ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅದಾವ ಸುತ್ತಮುತ್ತಲು. ಹತ್ತು.